ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ಒಂದು ಶುಂಠಿ ಮಾರ್ಕೆಟ್ ದರ ನೋಡ್ಕೊಂಬರೋಣ. ಯಾವ ಒಂದು ಜಿಲ್ಲೆಯಲ್ಲಿ ಎಷ್ಟೆಷ್ಟು ಮಾರ್ಕೆಟ್ ಆಗಿದೆ, ಬೆಂಗಳೂರು, ಹಾಸನ, ಮೈಸೂರು, ಶಿವಮೊಗ್ಗ, ಹಾವೇರಿ, ಹುಬ್ಬಳ್ಳಿ, ಈ ಒಂದು ಜಿಲ್ಲೆಯಲ್ಲಿ ಯಾವ ಥರ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ ಮತ್ತು ಟೆಂಡರ್ ಆಗಿದೆ ಅಂತೇಳಿ ಕಂಪ್ಲೀಟಾಗಿ ಒಂದು ತೋರಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಆದಷ್ಟು ಒಂದು ವಿಡಿಯೋನ ಪೂರ್ತಿಯಾಗಿ ನೋಡೋಕೆ ಇಷ್ಟಪಡ್ರಿ. ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ಒಂದು ಲೈಕ್ ಮಾಡಿ. ಮತ್ತು ಯಾರೆಲ್ಲ ನಮ್ಮ ಒಂದು ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಿ ಅಂಥವ್ರು ಬೇಗ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ಒಂದು ಶುಂಠಿಯ ಮಾರ್ಕೆಟೇನ ಒಂದು ದರ ನೋಡ್ಕೊಂಬರೋಣ ಯಾವ್ಯಾವ ಒಂದು ಇದರಲ್ಲಿ ಅಂತೇಳಿ. ನಾವು ಇವತ್ತು ಮೊದಲಿಗೆ ಒಂದು ಬೆಂಗಳೂರಿಂದ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಬೆಂಗಳೂರಿನ ಒಂದು ಮಾರ್ಕೆಟಲ್ಲಿ ಎರಡು ಸಾವಿರದ ಆರುನೂರು ರೂಪಾಯಿದಿಂದ ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ವಾಷಿಂಗ್ ಶುಂಠಿ, ನಾನು ಹೇಳ್ತಾ ಇರೋದು ರೆಗೋಡಿ ವಾಷಿಂಗ್ ಶುಂಠಿ, ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ಎರಡು ಸಾವಿರದ ಆರುನೂರು ರೂಪಾಯಿದಿಂದ ಮೂರು ಸಾವಿರದ ಒಂದುನೂರು ರೂಪಾಯಿವರೆಗೆ. ಮತ್ತು ಚೆನ್ನಾಗಿರುವಂಥ ಶುಂಠಿ, ದಪ್ಪ ಸೈಜ್ ಇರುವಂಥ ಶುಂಠಿ ಇದ್ದರೆ ಮೂರು ಸಾವಿರದ ಎರಡು ನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇಲ್ಲಿ ಸ್ವಲ್ಪ ಜಾಸ್ತಿನೇ ಮಾರ್ಕೆಟ್ ಆಗ್ತದೆ, ಯಾಕಂತಂದರೆ ಇಲ್ಲಿ ಹೊರಗಡೆಗೆ ಟ್ರಾನ್ಸ್ಪೋರ್ಟ್ ಆಗೋದ್ರಿಂದ ಬೇರೆ ರಾಜ್ಯಗಳಿಗೆ ಸಹ ಅಲ್ಲಿಂದ ಹೋಗೋದ್ರಿಂದ ಹೀಗಾಗಿ ಸ್ವಲ್ಪ ರೇಟ್ ಜಾಸ್ತಿ ಮಾಡಿಕೊಂಡೆ ಇಲ್ಲಿ ಖರೀದಿ ಮಾಡ್ತಾರೆ ಅಂತ ಹೇಳ್ಬೋದು ಸ್ನೇಹಿತರೆ. ಹೀಗಾಗಿ ಇಲ್ಲಿ ಸ್ವಲ್ಪ ರೇಟ್ ಜಾಸ್ತಿನೇ ಆಗ್ತದೆ. ಮತ್ತು ಇನ್ನು ಹಾಸನ ನೋಡೋದಾದ ಸ್ನೇಹಿತರೆ, ಸದ್ಯ ನಮ್ಮ ಒಂದು ಲೋಕಲ್ ಮಾರ್ಕೆಟಲ್ಲಿ ಒಂದು ಹಾಸನ ಮಾರ್ಕೆಟ್ ಈಗಿನ ಒಂದು ಕೇಂದ್ರ ಬಿಂದು ಅಂತ ಹೇಳ್ಬೋದು ಸ್ನೇಹಿತರೆ. ಯಾಕಂತಂದರೆ ಇಲ್ಲಿ ಹಾಸನ ಒಂದು ಮಾರ್ಕೆಟ್ ಯಾವ ಥರ ಆಗ್ತದೆ ಅದ್ರ ಮೇಲೆ ಡಿಪೆಂಡ್ ಆಗಿ ಉಳಿದಿರುವಂಥ ಮಾರ್ಕೆಟ್ ಈಗ ನಡೀತಾ ಇರೋದು. ಹಾಗಾಗಿ ಇವತ್ತಿನ ಒಂದು ಹಾಸನ ಮಾರ್ಕೆಟಲ್ಲಿ ಎರಡು ಸಾವಿರದ ಏಳ್ನೂರು ರೂಪಾಯಿದಿಂದ ಆರಂಭವಾದಂಥ ಹೊಸ ಶುಂಠಿ ದರ ಮೂರು ಸಾವಿರದ ಒಂದುನೂರು ರೂಪಾಯಿವರೆಗೆ ಇವತ್ತಿನ ಒಂದು ಟೆಂಡರ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಮತ್ತು ಇನ್ನು ಹಾವೇರಿ ನೋಡೋದ ಸ್ನೇಹಿತರೆ, ಹಾವೇರಿಯಲ್ಲಿ ಎರಡು ಸಾವಿರದ ಆರುನೂರು ರೂಪಾಯಿದಿಂದ ಹಿಡಿದು ಎರಡು ಸಾವಿರದ ಏಳ್ನೂರು, ಎಂಟುನೂರು, ಎರಡು ಸಾವಿರದ ಒಂಬತ್ತು ನೂರುವರೆಗೆ ಒಂದು ಇವತ್ತಿನ ಒಂದು ಶುಂಠಿ ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಮೈಸೂರು ನೋಡೋದಾದರೆ ಮೈಸೂರಲ್ಲಿ ಎರಡು ಸಾವಿರದ ಆರುನೂರು ರೂಪಾಯಿದಿಂದ ಆರಂಭವಾದಂಥ ಹೊಸ ಶುಂಠಿ ದರ ಮೂರು ಸಾವಿರ ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಶಿವಮೊಗ್ಗ ನೋಡೋದಾದರೆ ಶಿವಮೊಗ್ಗದಲ್ಲಿ ಎರಡು ಸಾವಿರದ ಏಳ್ನೂರು ರೂಪಾಯಿದಿಂದ ಹಿಡಿದು ಎರಡು ಸಾವಿರದ ಒಂಬತ್ತು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಹುಬ್ಬಳ್ಳಿ ನೋಡೋದಾದರೆ ಹುಬ್ಬಳ್ಳಿಯಲ್ಲೂ ಕೂಡ ಇವತ್ತು ಒಂದು ಎರಡು ಸಾವಿರದ ಆರುನೂರು ರೂಪಾಯಿದಿಂದ ಆರಂಭವಾದ ಹೊಸ ಶುಂಠಿ ದರ ಎರಡು ಸಾವಿರದ ಒಂಬತ್ತು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಮುಂಡಗೋಡು ನೋಡೋದಾದರೆ ಸ್ನೇಹಿತರೆ, ಮುಂಡಗೋಡದಲ್ಲಿ ಎರಡು ಸಾವಿರದ ಐದುನೂರು ರೂಪಾಯಿದಿಂದ ಆರಂಭವಾದ ಹೊಸ ಶುಂಠಿ ಎರಡು ಸಾವಿರದ ಎಂಟುನೂರು ರೂಪಾಯಿವರೆಗೂ ಇವತ್ತಿನ ಒಂದು ಮಾರ್ಕೆಟ್ ಅಂದ್ಕೋಬೋದು ಸ್ನೇಹಿತರೆ.
ಇನ್ನು ಅರಕಲಗೂಡು ನೋಡೋದಾದ್ರೆ ಸ್ನೇಹಿತರೆ, ಅರಕಲಗೂಡದಲ್ಲಿ ಎರಡು ಸಾವಿರದ ಏಳ್ನೂರು ರೂಪಾಯಿಂದ ಹಿಡಿದು ಎರಡು ಸಾವಿರದ ಒಂಬತ್ತು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ. ಮತ್ತು ಶಿಕಾರಿಪುರ ನೋಡೋದಾದರೆ ಶಿಕಾರಿಪುರದಲ್ಲಿ ಕೂಡ ಇವತ್ತು ಎರಡು ಸಾವಿರದ ಐದುನೂರು ರೂಪಾಯಿಂದ ಆರಂಭವಾದ ಹೊಸ ಶುಂಠಿ ದರ ಎರಡು ಸಾವಿರದ ಒಂಬತ್ತು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು. ಇನ್ನು ಪಿರಿಯಾಪಟ್ಟಣ ನೋಡೋದಾದ್ರೆ ಸ್ನೇಹಿತರೆ, ಪಿರಿಯಾಪಟ್ಟಣದಲ್ಲಿ ಕೂಡ ಇವತ್ತಿನ ಒಂದು ಟೆಂಡ್ರು ಎರಡು ಸಾವಿರದ ಐದುನೂರು ರೂಪಾಯಿಂದ ಹಿಡಿದು ಎರಡು ಸಾವಿರದ ಒಂಬತ್ತು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಹಾವೇರಿ ಸಾರಿ ಶಿಗ್ಗಾಂವ್ ನೋಡೋದಾದ್ರೆ ಸ್ನೇಹಿತರೆ, ಶಿಗ್ಗಾಂವದಲ್ಲಿ ಕೂಡ ಇವತ್ತು ಎರಡು ಸಾವಿರದ ಐದುನೂರು ರೂಪಾಯಿಂದ ಎರಡು ಸಾವಿರದ ಎಂಟುನೂರು ರೂಪಾಯಿವರೆಗೂ ಇವತ್ತಿನ ಒಂದು ಮಾರ್ಕೆಟ್ ದರ ಅನ್ಕೋಬೋದು ಸ್ನೇಹಿತರೆ. ಇನ್ನು ಶಿಕಾರಿಪುರ ಅಂತ ಹೇಳಿದ ಸ್ನೇಹಿತರೆ. ಇನ್ನು ಹಾನಗಲ್ ನೋಡೋದಾದರೆ ಹಾನಗಲ್ದಲ್ಲಿ ಕೂಡ ಇವತ್ತು ಎರಡು ಸಾವಿರದ ನಾಲ್ಕುನೂರು ಐದುನೂರು ರೂಪಾಯಿಂದ ಹಿಡಿದು ಎರಡು ಸಾವಿರದ ಆರುನೂರು ಏಳ್ನೂರು ಎಂಟುನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ನೋಡ್ತಾ ಇದೆ ಸ್ನೇಹಿತರೆ. ಮತ್ತು ಇನ್ನು ಕೋಲಾರ ನೋಡೋದಾದರೆ ಕೋಲಾರದಲ್ಲಿ ಇವತ್ತು ಒಂದು ಮಾರ್ಕೆಟ್ ಆಗಿದೆ ಅಂತ ಹೇಳಿ ಸ್ನೇಹಿತರೆ. ಇವತ್ತು ಕೋಲಾರದಲ್ಲಿ ಎರಡು ಸಾವಿರದ ಆರುನೂರು ರೂಪಾಯಿಂದ ಎರಡು ಸಾವಿರದ ಎಂಟುನೂರು ಎಂಟುನೂರು ಒಂಬೈನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಇನ್ನು ಹಾವ ಶಿರಸಿ ನೋಡೋದಾದ್ರೆ ಸ್ನೇಹಿತರೆ, ಶಿರ್ಸಿಯಲ್ಲಿ ಕೂಡ ಇವತ್ತಿನ ಒಂದು ಮಾರ್ಕೆಟು ಎರಡು ಸಾವಿರದ ಆರುನೂರು ರೂಪಾಯಿಂದ ಎರಡು ಸಾವಿರದ ಎಂಟುನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ ಸ್ನೇಹಿತರೆ. ಇವತ್ತು ಒಂದು ಏನೋ ಶುಂಠಿಯ ಒಂದು ಮಾರ್ಕೆಟ್ ದರ ಇದೆ, ಆದರೆ ಖರೀದಿ ಮಾಡುವಂಥವ್ರು ಸ್ವಲ್ಪ ಕಡಿಮೆ ಇದೆ. ಹೀಗಾಗಿ ಸ್ವಲ್ಪ ಯಥಾಸ್ಥಿತಿಯಾಗಿ ಇವತ್ತಿನ ಶುಂಠಿ ದರ ಹಾಗೆ ಇದೆ. ಸ್ವಲ್ಪ ಹೆಚ್ಚೂ ಆಗಲಿಲ್ಲ, ಸ್ವಲ್ಪ ಕಡಿಮೆನೂ ಆಗಲಿಲ್ಲ, ಯಥಾಸ್ಥಿತಿಯಾಗಿ ಇವತ್ತಿನ ಒಂದು ಶುಂಠಿ ಮಾರ್ಕೆಟ್ ಆಗಿದೆ. ಯಾಕಂತಂದರೆ ಮಳೆಯ ಪ್ರಮಾಣ ಜಾಸ್ತಿ ಇರೋದ್ರಿಂದ ಶುಂಠಿಯ ಮಾರ್ಕೆಟ್ ದರ ಏರ್ತಾ ಇಲ್ಲ. ಅಂತಂದರೆ ಖರೀದಿ ಮಾಡುವಂಥವ್ರು ಈಗ ಹಬ್ಬ ಆಗಿರೋದ್ರಿಂದ ಖರೀದಿ ಮಾಡುವಂಥವ್ರು ಸ್ವಲ್ಪ ಕಡಿಮೆ ಆಗಿರೋದ್ರಿಂದ ಮಾರ್ಕೆಟ್ ದರ ಯಥಾಸ್ಥಿತಿಯಾಗಿರೋದ್ರಿಂದ.